ಸರ್ವೋತ್ತಮ ವಾಯುವೇ ಜೀವೋತ್ತಮ. ಆಲಯ ದರ್ಶನಕ್ಕೆ ಸ್ವಾಗತ. ಇವತ್ತು ನಾವು ಹಾಲವರ್ ಹಾಲಹರವಿ ಎಂಬ ಗ್ರಾಮದಲ್ಲಿ ಇರೋ ಶ್ರೀ ಯಂತ್ರೋದ್ಧಾರಕ ಹನುಮನ್ ದೇವರ ದೇವಸ್ಥಾನಕ್ಕೆ ಬಂದಿದ್ದೀವಿ. ಆಂಜನೇಯ ಸ್ವಾಮಿಯವರ ದರ್ಶನ ಮತ್ತು ಚರಿತ್ರೆ ತಿಳ್ಕೊಂಬೋಣ ಬನ್ನಿ.
ಹರೇ ಶ್ರೀನಿವಾಸ. ನಮಾಮಿ ದೂತಂ ರಾಮಸ್ಯ ಸುಖದಂಚ ಸುರದ್ರುಮಂ ಪೀನವೃತ್ತಮಹಾಬಾಹುಂ ಸರ್ವಶತ್ರುನಿವಾರಣಂ ನಾನಾರತ್ನಸಮಾಯುಕ್ತ ಕುಂಡಲಾದಿವಿರಾಜಿತಂ ಸರ್ವದಾಭೀಷ್ಟಧಾತಾರಂ ಸತಾಂ ವೈದುಡಮಾಹವೇ. ವಾಸಿನಂ ಚಕ್ರತೀರ್ಥಸ್ಯ ದಕ್ಷಿಣಸ್ತೆ ಗಿರೋ ಸದಾ ತುಂಗಾಂಬೋಧೀತರಂಗಸ್ಯ ವಾತೇನಿ ಪರಿಶೋಭಿತೆ ನಾನಾದೇಶಗತೈಃ ಸದ್ಧಿ ಸೇವ್ಯಾಮಾನಂ ನೃಪೋತ್ತಮೈಃ ಧೂಪದೀಪಾಧಿನೈವೇದ್ಯ ಪಂಚಕಾದ್ವಿಶ್ವಶಕ್ತಿತಃ ಭಜಾಮಿ ಶ್ರೀಹನುಮಂತಂ ಹೇಮಕಾಂತಿಸಮಪ್ರಭಂ. ವ್ಯಾಸತೀರ್ಥಯತೀಂದ್ರಾಣಾಂ ಪೂಜಿತಂ ಚ ವಿಧಾನತಃ ತ್ರಿವಾರಂ ಯಃ ಪಠೇನ್ನಿತ್ಯಂ ಸ್ತೋತ್ರಂ ಭಕ್ತ್ಯಾ ದ್ವಿಜೋತ್ತಮಃ ವಾಂಛಿತಂ ಲಭತೆಭೀಷ್ಟಂ ಷಣ್ಮಾಸಾಭ್ಯಂತರೇ ಖಲು. ಪುತ್ರಾರ್ಥೇ ಲಭತೆ ಪುತ್ರಾಂ ಯಶಾರ್ಥೇ ಲಭತೆ ಯಶಃ ವಿದ್ಯಾರ್ಥೇ ಲಭತೆ ವಿದ್ಯಾಂ ಧನಾರ್ಥೇ ಲಭತೆ ಧನಂ. ಸರ್ವತಾ ಮಾಸ್ತು ಸಂದೇಹೋ ಹರಿಃ ಸಾಕ್ಷಿ ಜಗತ್ಪತಿಃ. ಯಃ ಕರೋತ್ಯತ್ರ ಸಂದೇಹಂ ಸ ಯಾತಿ ನರಕಂ ಧ್ರುವಂ. ವ್ಯಾಸರಾಯರು ತಮ್ಮ ಯಂತ್ರೋದ್ಧಾರಕ ಸ್ತೋತ್ರದಲ್ಲಿ ವಾಂಛಿತಂ ಲಭತೆ ಭೀಷ್ಟಂ ಷಣ್ಮಾಸಾಭ್ಯಂತರೇ ಖಲು ಅಂದರೆ ಯಾವ ಭಕ್ತರು ಹನುಮನಲ್ಲಿ, ಹನುಮನ ಪಾದಗಳಲ್ಲಿ ಸದಾ ನಿರ್ಮಲ ಮನಸ್ಸಿನಿಂದ ಪ್ರಾರ್ಥಿಸುತ್ತಾರೋ ಅವರಿಗೆ ತಮ್ಮ ಅಭಿಷ್ಟಗಳನ್ನು ಆರು ತಿಂಗಳಲ್ಲೇ ನೆರವೇರಿಸುತ್ತಾರೆ ಎಂದು ಹೇಳಿದ್ದಾರೆ. ಅಲ್ಲದೆ ಶ್ರೀಹರಿಯ ಸಾಕ್ಷಿಯಾಗಿ ಹೇಳಿದ್ದಾರೆ. ನಮ್ಮ ಅಭಿಷ್ಟಗಳು ಅದು ಸತ್ಸಂತಾನವಾಗಲಿ, ಯಶಸ್ಸಾಗಲಿ, ವಿದ್ಯೆಯಾಗಲಿ, ಧನವಾಗಲಿ, ನಾವುಗಳು ಶ್ರೀ ಹನುಮನಲ್ಲಿ ನಿರ್ಮಲ ಮನಸ್ಸಿನಿಂದ ಭಕ್ತಿಯಿಂದ ಪ್ರಾರ್ಥಿಸಿದರೆ ಅದನ್ನು ಹನುಮಂತನು ನೆರವೇರಿಸಿಯೇ ನೆರವೇರಿಸುತ್ತಾನೆ. ಅಂತಹ ದಿವ್ಯ ಶಕ್ತಿ ಹನುಮಂತನಲ್ಲಿದೆ. ಅಂತಹ ದಿವ್ಯ ಸ್ವರೂಪ ಶ್ರೀ ಯಂತ್ರೋದ್ಧಾರಕ ಹನುಮತ್ ಸ್ವರೂಪ. ಈ ಸ್ವರೂಪವನ್ನು ವ್ಯಾಸರಾಯರು ತಮ್ಮ ಮನಸ್ಸಿನಿಂದ, ತಮ್ಮ ಮಂತ್ರಶಕ್ತಿಯಿಂದ ಹಂಪಿಯ ತುಂಗಭದ್ರೆಯ ತಟದಲ್ಲಿ ನಿರ್ಮಿಸಿದ್ದಾರೆ. ಅಂತಹ ಯಂತ್ರೋದ್ಧಾರಕ ಸ್ವರೂಪಕ್ಕೆ ಅತ್ಯುನ್ನತ ಶಕ್ತಿ ಇದೆ. ಅದು ಯಂತ್ರದಲ್ಲಿರುವ ಹನುಮ. ಇಂತಹ ದಿವ್ಯ ಸ್ವರೂಪವನ್ನು ತಮ್ಮ ಮಂತ್ರಶಕ್ತಿಯಿಂದ ಪ್ರತಿಷ್ಠಾಪನೆ ಮಾಡಿದ್ದಾರೆ ಶ್ರೀ ವ್ಯಾಸರಾಯರು ತುಂಗಭದ್ರಾ ತೀರದಲ್ಲಿ. ಅಂತಹ ದಿವ್ಯ ಸ್ವರೂಪವೇ ಇದೋ ಇಲ್ಲಿ ನೋಡಿ, ಎಮ್ಮಿಗನೂರ್ ಹಳ್ಳಿಯ ಹತ್ತಿರ ಇದೆ. ಈ ಎಮ್ಮಿಗನೂರ್ ಮಂತ್ರಾಲಯದ ಹತ್ತಿರವಿದೆ. ಇಂತಹ ದಿವ್ಯ ಶಕ್ತಿ ಇರುವ ಸನ್ನಿಧಾನಕ್ಕೆ ನಾವೆಲ್ಲರೂ ಹೋಗೋಣ. ಇಲ್ಲಿಯ ಅರ್ಚಕರ ಪ್ರಕಾರ ಇದನ್ನು ವ್ಯಾಸರಾಯರು ಇಲ್ಲ ಅದರ ಹಿಂದೆಯೇ ಮಹೋನ್ನತರಾದ ಶ್ರೀಪಾದರಾಜರೇ ಪ್ರತಿಷ್ಠಾಪನೆ ಮಾಡಿರಬಹುದು ಎಂದು ಹೇಳಿದ್ದಾರೆ. ಅಲ್ಲದೆ ಅರ್ಚಕರ ಕುಟುಂಬದವರು ಈ ಸನ್ನಿಧಾನವನ್ನು, ಈ ದೇವಸ್ಥಾನವನ್ನು ಬಹಳಷ್ಟು ವರ್ಷಗಳಿಂದ, ನೂರಾರು ವರ್ಷಗಳಿಂದ ಪೂಜೆ ಮಾಡುತ್ತಾ ಬಂದಿದ್ದಾರೆ. ಇದೋ ಇಲ್ಲಿ ನೋಡಿ, ಅತಿ ಪುರಾತನ ದೇವಾಲಯ. ಭಗವಂತನು ಭಗವದ್ಗೀತೆಯಲ್ಲಿ ಸತ್ಕಾರ್ಯಗಳಿಗೆ ಸಹಾಯ ಮಾಡಿ, ಸತ್ಕಾರ್ಯಗಳನ್ನು ಮಾಡಿ, ಸತ್ಕಾರ್ಯಗಳಿಗಾಗಿ ಧನದ ಸಹಾಯ ಮಾಡಿ ಎಂದು ಹೇಳಿದ್ದಾನೆ. ಅಲ್ಲದೆ ಆ ಕರ್ಮಗಳ ಫಲಗಳನ್ನೆಲ್ಲ ನನಗೆ ಅರ್ಪಿಸಿ ಎಂದು ಹೇಳಿದ್ದಾನೆ. ಈ ದೇವಸ್ಥಾನಕ್ಕೆ ಧನದ ಅವಶ್ಯಕತೆ ಇದೆ. ಇಲ್ಲಿ ಜೀರ್ಣೋದ್ಧಾರವಾಗಬೇಕಾಗಿದೆ. ನಮ್ಮದೊಂದು ಸವಿನಯ ಪ್ರಾರ್ಥನೆ, ನಿಮಗೆ ಆದಷ್ಟು ಈ ದೇವಸ್ಥಾನದ ಜೀರ್ಣೋದ್ಧಾರಕ್ಕಾಗಿ ಧನದ ಸಹಾಯ ಮಾಡಿ, ಆ ಕರ್ಮದ ಫಲವನ್ನು ಭಗವಂತನಿಗೆ ಅರ್ಪಿಸಿ.
ಆಂಜನೇಯಂ ಮಹಾವೀರಂ ರಾಮಭಕ್ತ ಶಿವಾನಂದಂ ಕಾರ್ಯಕ ಪ್ರಭಾವ ಶಾಸ್ತ್ರಂ ರಾಮದೂತಂ ನಮಾಮ್ಯಹಂ. ಹೇ ಆಂಜನೇಯ ವರದ ಗೋವಿಂದ ಗೋವಿಂದ. ಇದು ಟೆಂಪಲ್ ಬಂದು ಫೋರ್ ಹಂಡ್ರೆಡ್ ಇಯರ್ಸ್ಲಿದ್ದ ಇದ್ದದ. ಏನಂದರೆ ಇದಕ್ಕೆ ಭಾಳ ಪ್ರಾಚೀನವಾಗಿದ್ದಿದ್ದು. ನಾನ್ನೂರು ವರ್ಷಲಿದ್ದು ಇಲ್ಲಿ ಯಾರು ಏನು ಮಾಡ್ತಾ ಇಲ್ಲ. ನಾವು ಒಂದು ಹದಿನಾಲ್ಕು ವರ್ಷ ಆಯ್ತು ಈ ಟೆಂಪಲ್ನ ಸ್ವಲ್ಪ ಅಭಿವೃದ್ಧಿಯಾಗಿ ಮಾಡ್ತಾ ಇದ್ದೀವಿ. ಕೆಲವು ಇಲ್ಲಿ ಶ್ರೀರಾಮನವಮಿ, ಹನುಮದ್ ವ್ರತ, ಆಮೇಲೆ ಕಾರ್ತಿಕ ದಾಮೋದರ ವ್ರತ, ಮಧ್ವನವಮಿ ಇಂಥ ಕಾರ್ಯಕ್ರಮಗಳೆಲ್ಲ ನಡೆಸ್ತಾ ಇದ್ದೀವಿ. ಈ ಇವಾಗ ಅಮಾಸೆ ಅಮಾಸೆಗೆ ಒಂದು ರುದ್ರಹೋಮ ಅಂತಂದು ಮಾಡ್ತಾ ಇದ್ದೀವಿ. ಇದು ಈ ಯಂತ್ರೋದ್ಧಾರಕ ಆಂಜನೇಯ ಸ್ವಾಮಿನ ವ್ಯಾಸರಾಜರು ಪ್ರತಿಷ್ಠೆ ಮಾಡ್ಯಾರ ಅಂತಾರೆ ಕೆಲವು ಮಂದಿ ಅಂತಾರೆ, ಶ್ರೀಪಾದರಾಜರು ಅಂತಂದು ಕೆಲವು ಮಂದಿ ಅಂತಾರೆ. ನಮಗಂತೂ ಏನು ಗೊತ್ತಿಲ್ಲ ಅದ್ರ ಬಗ್ಗೆ. ಸರ್ಚ್ ನಡೀತಾ ಇದ್ದದ, ಅದ್ರ ಬಗ್ಗೆ ಏನೋ ತಿಳಿದಿದ್ದು ಹೇಳಿದ್ರೆ ನಮಗೆ ಕೂಡ ಕ್ಲಾರಿಟಿ ಸಿಗ್ತದೆ ಅಂತಂದು ಅನ್ಕೊಂತಿದ್ದೀವಿ. ಯಾಕಂದರೆ ಒಬ್ಬರು ರಾಯಚೂರ್ಲಿದ್ದ ಬಂದು ಅವರೆಲ್ಲ ಸರ್ಚ್ ಮಾಡಿ ಹೋಗ್ಯಾರ, ಹೇಳ್ತೀವಿ ಅಂತಂದು ಹೇಳ್ಯಾರ. ಅದ್ರ ಬಗ್ಗೆ ಇನ್ನೂ ಅವರು ಕೂಡ ಏನು ಹೇಳಿಲ್ಲ. ನಾನು ಇಲ್ಲಿ ಇವಾಗ ಆರು ವರ್ಷದಿಂದ ನಾನು ಮಾಡ್ತಾಯಿದ್ದೀನಿ ಈ ಪೂಜಾ ಕಾರ್ಯಕ್ರಮ. ಇಷ್ಟಕ್ಕೆ ಮುಂಚೆ ನಮ್ಮ ತಮ್ಮ ಮಾಡ್ತಾಯಿದ್ದ, ಅವನು ಹೋದ ಮೇಲೆ ನಾನು ಮಾಡ್ತಾಯಿದ್ದೀನಿ. ಈ ಟೆಂಪಲ್ ಬಗ್ಗೆ ಹೇಳ್ಬೇಕಂದ್ರೆ ಭಾಳ ಪ್ರಾಚೀನವಾಗಿದ್ದು, ಇಲ್ಲಿ ಬಂದು ಯಾರು ಹಂಪಿನಾಗಿದ್ದ ಆಚಾರ್ಯರು ಬಂದು ಹೋದರು. ಭಾಳ ಮಂದಿ ಆಚಾರ್ಯಗಳು ಬಂದು ನೋಡ್ಕೊಂಡು ಹೋಗ್ಯಾರ. ಭೇಷಿದ್ದದ ಇಲ್ಲೆಲ್ಲ, ಅಲ್ಲಿಕಿನ್ನ ನಮ್ಮ ನಿಮ್ಮದೇ ಭೇಷಿದ್ದದ ಅಂತಂದು ಅವರು ಯಾರೋ ಹಂಪಿಯವರ ಆಚಾರ್ಯರು ಕೂಡ ಬಂದು ಹೇಳಿ ಹೋಗಿದ್ದಾರೆ. ನಾವು ಏನಂದರೆ ಒಂದು ಇದನ್ನು ಪುನರ್ನಿರ್ಮಾಣ ಮಾಡಬೇಕು, ಜೀರ್ಣೋದ್ಧಾರಣ ಮಾಡ್ಬೇಕಂತಂದು ನಾವು ಪ್ರಯತ್ನ ಮಾಡ್ತಿದ್ದೀವಿ. ಮತ್ತು ಯಾವಾಗ ಅನುಗ್ರಹ ಮಾಡ್ತಾನೋ ಭಗವಂತ, ಅದು ನಾವು ಭಗವಂತಿಗೆ ಗೊತ್ತಿನ್ನದು. ನಾವು ಇದ್ರ ಬಗ್ಗೆ ಇಷ್ಟಕ್ಕನ್ನ ನಮ್ಗೆ ತಿಳಿದಷ್ಟುವರೆಗೆ ಇದು. ಓಕೆ.